ಬನ್ರಿ.
ಹ್ಞೂ, ಒತ್ತು.
ಹಿಂಗೆ.
ನಿಮಿಷ ನಿಮಿಷ, ಪ್ಲೇಟ್ ಮುಗ್ತಲ್ಲ. ಬನ್ರಿ, ಇಂಜೆಕ್ಷನ್ ತಗೋವೆ.
ಆಫ್ ಮಾಡ.
ನೀರ್ ನೀರ್.
Hey all, welcome back to my YouTube channel. ಈ ವಿಡಿಯೋ ಏನು ಅಂತ ನೀವು ಆಲ್ರೆಡಿ ತಮ್ಲೈನಲ್ಲಿ ನೋಡಿರ್ತೀರ. ಒತ್ತುಶಾವಿಗೆ ಕಾಯ ಹಾಲು, ಎಳ್ಳು ಸುಸ್ಲು ಅಂತಾರೆ ಅದು. ಆಮೇಲೆ ಕಡಲೆಕಾಳು ಗೊಜ್ಜು, ಕಡಲೆಕಾಳು ಬಾಳೆಕಾಯಿ ಗೊಜ್ಜು ಆ ವಿಡಿಯೋ ಆಗಿರುತ್ತೆ. ಕಾಮನ್ನಾಗಿ ಅಂದರೆ ಆಲ್ಮೋಸ್ಟ್ ಎಲ್ಲ ಮಾಡ್ತಾರೆ. ಗೌರಿ ಗಣೇಶ ಹಬ್ಬದಲ್ಲಿ ಒತ್ತುಶಾವಿಗೆ ಮಾಡ್ತಾರೆ. ನಮ್ಮ ಮನೇಲಿ ಮಾಡಲ್ಲ. ಯಾವಾಗಲೂ ನಾವು ನಮ್ಮ ಅಜ್ಜಿ ಮನೆಗೆ ಹೋದಾಗ ಅಲ್ಲಿ ಪ್ರತಿ ವರ್ಷವೂ ಮಾಡ್ತಾರೆ. ಶಾವಿಗೆ ಕಾಯಿ ಹಾಲು ಯಾವಾಗಲೂ ಮಾಡ್ತಾರೆ. ಅಲ್ಲಿ ತಿಂದಿದ್ವಿ ಅಷ್ಟೇ. ಆ್ಯಕ್ಚುಲಿ ನಾನೇನು ತಿನ್ನಲ್ಲ ಜಾಸ್ತಿ, ನಮ್ಮ ಅಕ್ಕನಿಗೆ ಅದು ಜಾಸ್ತಿ ಇಷ್ಟ. ನಮ್ಮ ಮನೇಲೆಲ್ಲ ತಿಂತಾರೆ, ನಾನೇ ತಿನ್ನಲ್ಲ ಅದು. ಇವಾಗ ಅವಳಿಗೆ ಮತ್ತೆ ತಿನ್ನಬೇಕು ಅಂತ ಅನಿಸ್ಬಿಟ್ಟು ಮತ್ತೆ ಮಾಡ್ತಾಯಿದ್ದೀವಿ. ಈ ವ್ಲಾಗು ಒತ್ತುಶಾವಿಗೆ ಹೇಗೆ ಮಾಡ್ತಾರೆ ನಮ್ಮ ಮನೇಲಿ ಅನ್ನೋದಾಗಿರುತ್ತೆ. ವಿಡಿಯೋ ನೋಡ್ಕೊಂಡು ಸಿಗ್ತೀನಿ. ವಿಡಿಯೋ ನೋಡಿ ಹೇಗಿದೆ ಅಂತ ಹೇಳಿ ಕಾಮೆಂಟ್ ಮಾಡಿ. ಗೊಜ್ಜಿಗೆ 3 ಬೆಳ್ಳುಳ್ಳಿ ಹಾಕಿದ್ದೀವಿ, 2 ಪೀಸ್ ಚಕ್ಕೆ ಚಿಕ್ಕದು, 4ರಿಂದ 5 ಲವಂಗ ಮತ್ತು 2 ಇಂಚು ಶುಂಠಿ ಹಾಕಿದ್ದೀವಿ. ಇಲ್ಲಿ ಇದು ಚಿಕ್ಕದು ಒಂದು ಫುಲ್ ಕಾಯಿ ಹಾಕಿದ್ದೀವಿ, ದೊಡ್ಡದಾದರೆ ಅರ್ಧ ಹಾಕ್ಕೊಳ್ಳಿ. 2 ಟೊಮೊಟೊ, 3 ಈರುಳ್ಳಿ, ಇದು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇದು ಗೊಜ್ಜಿಗೆ ಮಸಾಲೆ ಹಾಕೋಕೆ ರೆಡಿ ಮಾಡ್ತಾಯಿದ್ದೀವಿ. ಈಗ ಎಲ್ಲನೂ ಜಾರ್ಗೆ ಹಾಕೋತಾ ಇದ್ದೀವಿ ರುಬ್ಬೋಕೆ. ಇದಿಷ್ಟು ಕೊತ್ತಂಬರಿ ಸೊಪ್ಪು, ಟೊಮೆಟೊ, ಹಾಗೆ ಸ್ವಲ್ಪ ಕಡಲೆ, ಸ್ವಲ್ಪ ಇದು 2 ಸ್ಪೂನು ಮಟನ್ ಸಾಂಬಾರ್ದು ಖಾರದ ಪುಡಿ. ಇದನ್ನು ಇದಿಷ್ಟನ್ನು ರುಬ್ಕೊಬೇಕು. ಇದು 3 ಬಾಳೆಕಾಯಿನ ಕುಯ್ಕೊತ ಇದ್ದಾಳೆ, ಅದು ದಪ್ಪ ದಪ್ಪ ಪೀಸಲ್ಲಿ. ಚಿಕ್ಕದಾದರೆ ತುಂಬ ಬೆಂದೋಗ್ಬಿಡುತ್ತೆ, ಚೆನ್ನಾಗಿ ಸಿಗಲ್ಲ ಅಂತೆ ಬಾಯಿಗೆ. ಅದಕ್ಕೆ ನೋಡಿ ಇಷ್ಟು ಕಟ್ ಮಾಡ್ಕೊಂಡಿದ್ದಾಳೆ. ನಾನೇನು ತಿನ್ನಲ್ಲ, ಅವ್ರು ತಿಂತಾರೆ. ಕಡಲೆಕಾಳು ಬಾಳೆಕಾಯಿ ಗೊಜ್ಜು. ಕಡಲೆಕಾಳನ್ನ ಬೆಳಗ್ಗೆನೆ ನೆನೆ ಹಾಕಿದ್ದೀವಿ ನೀರಲ್ಲಿ. ಕಡಲೆಕಾಳು ಇದು ಬೆಳಗ್ಗೆನೆ ನೆನೆ ಹಾಕಿರೋದು ನೀರಲ್ಲಿ, ತೊಳೆದಿಟ್ಕೊಂಡಿದ್ದಾಳೆ ಎಲ್ಲನೂ. ಅಂದರೆ 3 ಅವರ್ಸ್ ಮುಂಚೆನೂ ಹಾಕೊಬೋದು. ಒಂದೊಂದು ಒಂತಿರುತ್ತೆ, ಒಂದೊಂದು ಒಂತಿರಲ್ಲ. ಅದಕ್ಕೆ ನಾವು ಬೆಳಗ್ಗೆನೇ ಹಾಕೊಂಬಿಟ್ಟಿದ್ದೀವಿ.
ಎಲ್ಲ ಚೆನ್ನಾಗಿ ಉಂಟಿದೆ. ಕುಕ್ಕರ್ಗೆ ಎಣ್ಣೆ ಹಾಕಿ ಈರುಳ್ಳಿ ಹಾಕಿ ಫ್ರೈ ಮಾಡಿಕೊಂಡು ಮತ್ತು ಕಡಲೆಕಾಳು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಅದು ಸೌಂಡ್ ಬರುತ್ತೆ ಕಡಲೆಕಾಳು ಪಟ್ಟಂತ, ಅಲ್ಲಿ ತನಕ ಫ್ರೈ ಮಾಡಿಕೊಂಡು. ನಾವು ಸ್ವಲ್ಪ ಜಾಸ್ತಿ ಮಾಡ್ಕೊಂಡಿದ್ದೀವಿ ಎಲ್ಲರಿಗೂ ಬೇಕು ಅಂತ ಅಂದ್ಬಿಟ್ಟು. ನೀವು ಬೇಕಾದರೆ ಕಮ್ಮಿ ಮಾಡಿಕೊಂಡು ಹಾಕ್ಕೊಳ್ಳಿ, ಎಷ್ಟು ಬೇಕೋ ಅಷ್ಟು. ನೆಕ್ಸ್ಟ್ ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ಳಿ. ತುಂಬ ತೆಳು ಆಗೋದು ಬೇಡ, ಒಂದು ಸ್ವಲ್ಪ ಗಟ್ಟಿ ನೀರಲಿ, ಏಕೆಂದರೆ ಇದು ಗೊಜ್ಜಲ್ವ, ಅದಕ್ಕೆ ಜಾಸ್ತಿ ನೀರು ಹಾಕಿದ್ರೆ ಸಾಂಬಾರು ಥರ ಆಗೋಗ್ಬಿಡುತ್ತೆ. ನೋಡಿಕೊಂಡು ನೀರನ್ನ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೇಕು. ಚೆನ್ನಾಗಿ ಅದನ್ನು ಸ್ವಲ್ಪ ಬೇಯಿಸಬೇಕು. ಬೇಯಿಸ್ಬಿಟ್ಟು ಆಮೇಲೆ ನೀರು ಹಾಕಿ, ನೀರು ಹಾಕ್ಬಿಟ್ಟು ಅದು ಕುದಿ ಬರಬೇಕು. ಕುದಿ ಬಂದಾಗ ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು ಬಾಳೆಕಾಯಿ ಎರಡನ್ನೂ ಹಾಕಿ ಫ್ರೈ ಮಾಡಿಕೊಂಡು ಹುಣಸೆ ರಸನೂ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಬೇಕು ಅಂದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಬೇಡ. ಟೇಸ್ಟ್ ಬರುತ್ತೆ ಅಂತಾರೆ ಗೊಜ್ಜಿಗೆ ಹುಣಸೆಹಣ್ಣು ರಸ ಹಾಕಿದ್ರೆ. ನೋಡಿ, ಈ ಥರ ಕನ್ಸಿಸ್ಟೆನ್ಸಿ ಬಂದಿದೆ. ಕೂಗಿಸ್ಕೊಂಡ್ರೆ ತುಂಬ ಮೆಲ್ಟಾಗೋಗ್ಬಿಡುತ್ತೆ, ಜಾಸ್ತಿ ಕೂಗಿಸ್ಕೋಬಾರ್ದು, ಒಂದು ಕೂಗಿಸ್ಕೊಳ್ಳಿ. ಇಲ್ಲ ಹಾಗೆ ಬೇಯಿಸ್ತೀನಿ ಅಂತಂದರೆ ಬೇಯಿಸ್ಕೊಬೋದು ನೀವು. ನೆಕ್ಸ್ಟು ಕಾಯಿ ಹಾಲಿಗೆ ರೆಡಿ ಮಾಡ್ಕೊತಾ ಇದ್ದೀವಿ. 2 ಕಾಯಿನ ತುರ್ಕೊಂಡು ರುಬ್ಕೊಂಡಿದ್ದೀವಿ. ಇದು ಹುರಿದಿಟ್ಕೊಂಡಿರೋದು ಎಳ್ಳು ಪುಡಿ ಮಾಡಬೇಕು ಅದನ್ನ. ಈಗ ಕಾಯಿಗೆ ತುರಿದಿಟ್ಟು ರುಬ್ಬಿರೋ ಕಾಯಿಗೆ 7 ಅಚ್ಚು ಬೆಲ್ಲ ಹಾಕ್ತಾಯಿದ್ದೀವಿ ಸೀಗೆ. ನೀವು ಟೇಸ್ಟ್ ನೋಡ್ಕೊಳ್ಳಿ, ಆಮೇಲೆ ಬೇಕು ಅಂದರೆ ಇನ್ನೊಂದು ಅಚ್ಚು ಹಾಕ್ಕೊಳ್ಳಿ. ನಿಮಗೆ ಸೇಮ್ 2 ಕಾಯಿನೇ ಅಲ್ಲ, ನೀವು ಕಮ್ಮಿ ಹೆಂಗೆ ಹಾಕ್ಕೋತೀರ ಹಾಗೆ ನೋಡಿಕೊಂಡು ಆಮೇಲೆ ಹಾಕ್ಕೋಬೋದು. ಅದು ಮೆಲ್ಟ್ ಆಗುತ್ತೆ, ಬೇಯೋಕೆ ಇಡಬೇಕು ಅದನ್ನ. ನೋಡಿ, ಈ ಥರ ಈ ಬೆಲ್ಲ ಎಲ್ಲ ಹಾಗೆ ಕರಗುತ್ತೆ. ಕಾಯಿಗೆ ನೀರು ಹಾಕ್ಕೋಬೇಕಾದ್ರೆ ನೋಡ್ಕೊಂಡು ಹಾಕ್ಕೊಳ್ಳಿ, ಅದು ತೆಳು ಇರಬೇಕು. ಹಾಲು ಬೆಂದರೆ ಗಟ್ಟಿ ಆಗುತ್ತೆ ಸ್ವಲ್ಪ, ಅದಕ್ಕೆ ತುಂಬ ತೆಳು ಇರಬೇಕು, ಶಾವಿಗೆಗೆ ಚೆನ್ನಾಗಿರುತ್ತೆ. ಅದಕ್ಕೆ ಜಾಸ್ತಿ ನೀರು ಹಾಕಬೇಕು, ನೋಡಿಕೊಂಡು ಹಾಕ್ಕೊಳ್ಳಿ, ಕಮ್ಮಿನೂ ಹಾಕ್ಕೋಬೋದು. ನೋಡಿ, ರೆಡಿ ಆಗ್ತಾಯಿದೆ. ಕಾಯಿ ಹಾಲು ಇವಾಗ ರೆಡಿ ಆಯಿತು. ನೆಕ್ಸ್ಟು ಶಾವಿಗೆ ರೆಡಿ ಮಾಡ್ಕೋಬೇಕು ಹಿಟ್ಟು. ಅದಕ್ಕೆ ನಾವು ಎಷ್ಟು ಹಿಟ್ಟು ತೊಗೋತೀವಿ ಅದರ ಎರಡರಷ್ಟು ನೀರು ಹಾಕ್ಕೋಬೇಕು. ನಾವು 2 kg ಅಕ್ಕಿನ ರುಬ್ಬಿ ಇಟ್ಕೊಂಡಿದ್ವಿ, ಅದ್ರ ಅಳತೆಗೆ ನೀರು ಹಾಕಿ ಉಪ್ಪನ್ನು ಹಾಕಿ ಅದು ಕುದಿ ಬರೋವರೆಗೂ ಬೇಯಿಸಬೇಕು. ಅದನ್ನ ಚೆನ್ನಾಗಿ ಕುದಿಸ್ಬೇಕು. ನೀರನ್ನ ಕುದಿಸಿದ್ಮೇಲೆ ಈ ಥರ ಅಕ್ಕಿ ಹಿಟ್ಟನ್ನ ಹಾಕಬೇಕು. ಸೇಮ್ ನೀವು ಮುದ್ದೆ ಮಾಡ್ತೀರಲ್ಲ ಅದೇ ಥರ ಹಿಟ್ಟು ಹಾಕಿ ಸ್ವಲ್ಪ ಹೊತ್ತು ಬೇಯೋಕೆ ಬಿಡಬೇಕು. ಅದು ಚೆನ್ನಾಗಿ ಬೇಯಬೇಕು. ಕೆಳಗಡೆ ಹಿಟ್ಟೆಲ್ಲ ಹಾಕಿರ್ತೀವಲ್ಲ, ಅದು ಚೆನ್ನಾಗಿ ಕುದ್ರೆ ಬೇಯುತ್ತೆ.
ನಮ್ಮ ಮನೇಲಿ ಸ್ವಲ್ಪ ಜಾಸ್ತಿ ಜನ ಅಲ್ವಾ, ಅದಕ್ಕೇ ಇಷ್ಟು ಮಾಡ್ಕೋತಾ ಇದ್ದೀವಿ. ನಿಮಗೆ ಕಡಿಮೆ ಬೇಕು ಅಂದರೆ ಕಡಿಮೆನೂ ಮಾಡ್ಕೋಬೋದು. ನಮ್ಮ ಮನೇಲಿ ಜಾಸ್ತಿ ಇದ್ದಾರೆ, ಅದಕ್ಕೆ ಮಾಡ್ಕೊಂಡಿದ್ದೀವಿ. ನೆಕ್ಸ್ಟ್ ಅದನ್ನೇ ಇಳಿಸಿ
ಇರುತ್ತೆ, ಅದನ್ನ ನೋಡಿಕೊಂಡು ಹೀಗೆ ತಿರ್ಕೊಳ್ಬೇಕು. ಗಂಟಿರಬಾರ್ದು ಹಿಟ್ಟು, ಹಾಗೆ ಚೆನ್ನಾಗಿ ತಿರ್ಕೊಬೇಕು. ಈಗಲೇ ಸೈಡ್ ಸೈಡಲ್ಲಿ ಕೆಳಗಡೆ ಸ್ವಲ್ಪ ಎಲ್ಲ ಹಿಟ್ಟು ಹಾಗೆ ಇರುತ್ತೆ. ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಬೇಕು.
ಗಟ್ಟಿ ಇರಬೇಕದು, ನೋಡ್ಕೊಳ್ಳಿ. ಆಮೇಲೆ ತುಂಬ ತೆಳು ಇದ್ದರೆ ಅದು ಗಂಜಿ ಥರ ಆಗೋಗ್ಬಿಡುತ್ತೆ ಹಾಲಿಗೆ ಮಿಕ್ಸ್ ಮಾಡ್ಕೊಂಡಾಗ. ಅದಕ್ಕೇ ಈಗಲೇ ನೋಡಿಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಅದು ಸ್ವಲ್ಪ ಗಟ್ಟಿನೇ ಇರಬೇಕು, ಚೆನ್ನಾಗಿರುತ್ತೆ ಶಾವಿಗೆ ಒತ್ತುವಾಗ, ಒತ್ತಿದ ಮೇಲೂ ತಿನ್ನುವಾಗ ಚೆನ್ನಾಗಿರುತ್ತೆ. ನಿಮಗೇನಾದ್ರು ತೆಳು ಅನಿಸಿದ್ರೆ ಇನ್ನೊಂದು ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ಅದು ಸ್ವಲ್ಪ ಗಟ್ಟಿ ಇರಬೇಕು, ಕೈಗೆ ಹಿಡ್ಕೊಂಡ್ರೆ ಅಂಟಬಾರ್ದು, ಆ ಥರ ಗಟ್ಟಿ ಇರಬೇಕು. ಅದಕ್ಕೆ ನಮ್ಮ ದೊಡ್ಡಕ್ಕನೂ ಬಂದಿದ್ದರು, ಇದು ತಿರಿತಾ ಇರೋದು ಅವರೇ ಆಲ್ಮೋಸ್ಟ್. ಅವರೂ ಚೆನ್ನಾಗಿ ಮಾಡ್ತಾರೆ ಆ ಶಾವಿಗೆನ, ಅವರೇ ತಿರಿತಾ ಇರೋದು ಈಗ ಹಿಟ್ಟನ್ನ. ಅವ್ರ ಮನೇಲಿ ಪ್ರತಿ ವರ್ಷವೂ ಮಾಡ್ತಾರೆ ಅಲ್ವಾ, ಸೊ ಕನ್ಸಿಸ್ಟೆನ್ಸಿ ಅವ್ರಿಗೆ ಚೆನ್ನಾಗಿ ಗೊತ್ತಿರುತ್ತೆ ಹೇಗೆ ಬರಬೇಕು ಅಂತ ಅಂದ್ಬಿಟ್ಟು. ಸೊ ಅದು ಇದೆಲ್ಲ ಅವರೇ ತಿರಿತಾ ಇರೋದು ಹಿಟ್ಟನ್ನು. ನೋಡಿ, ಈ ಥರ ತಿರ್ಕೊಬೇಕು. ಗಟ್ಟಿ ಅನಿಸುತ್ತೆ ಸ್ವಲ್ಪ, ಆದರೂ ಇಲ್ಲ ಅಂದರೆ ನೀವು ಬಿಟ್ಬಿಟ್ರೆ ಹಾಗೆ ತೆಳುವಾಗೋಗ್ಬಿಡುತ್ತೆ ಹೇಳಿದ್ನಲ್ಲ, ಅದಕ್ಕೆ ಸ್ವಲ್ಪ ಪ್ರೆಷರ್ ಹಾಕಿ ತಿರ್ಕೊಬೇಕು ನೀವು. ಅದ್ರದ್ದು ಹಬೆ ನೋಡಿ ಎಷ್ಟು ಬರ್ತಾ ಇದೆ ಅಂತ ಅಂದ್ಬಿಟ್ಟು. ಅದು ಬಿಸಿ ಬಿಸಿ ಇದ್ದಾಗಲೇ ತಿರ್ಕೊಬೇಕು, ಅದು ತಣ್ಣಗಾಗೋಕ್ಕೆ ಬಿಡಬಾರ್ದು. ಹಿಟ್ಟು ಒತ್ತುವಾಗಲೂ ಅಷ್ಟೇ, ಬಿಸಿಲು ಒತ್ತಿದ್ರೇ ಅದು ಬೇಗ ಚೆನ್ನಾಗಿ ಬರುತ್ತೆ. ತಣ್ಣಗಾಗ್ಬಿಟ್ರೆ ಆಮೇಲೆ ಒತ್ತಕ್ಕಾಗಲ್ಲ, ಅದು ಗಟ್ಟಿಯಾಗಿ ಹೋಗ್ಬಿಡುತ್ತೆ. ಅದಕ್ಕೆ ಬಿಸಿ ಬಿಸಿ ಇದ್ದಾಗಲೇ ಬೇಗ ಬೇಗ ಒತ್ಕೊಂಬಿಡ್ಬೇಕು. ನೆಕ್ಸ್ಟ್ ಇದನ್ನು ತಿರುಗಿಸಿರೋ ಹಿಟ್ಟು ಸ್ವಲ್ಪ ದಮ್ ಆಗೋಕ್ಕೆ ಬೇಯಿಸ್ತಾ ಇದ್ದೀವಿ. ಮತ್ತು ಒಲೆ ಮೇಲೆ ಇಟ್ಬಿಟ್ಟು ಕಮ್ಮಿ ಉರಿ ಕೊಟ್ಬಿಟ್ಟು ಬೇಯಿಸಬೇಕು. ನೆಕ್ಸ್ಟ್ ಇದು ಎಳ್ಳು ಹುರಿದಿಟ್ಟಿದ್ವಲ್ಲ, ಅದನ್ನು ಹೀಗೆ ಪುಡಿ ಮಾಡ್ಕೊಬೇಕು. ಪುಡಿ ಮಾಡಿದಾಗ ಈ ಥರ ಗಂಟು ಗಂಟು ಬರುತ್ತೆ, ಆ ಥರ ಎಲ್ಲ ಇರಬಾರ್ದು, ಚೆನ್ನಾಗಿ ಉಡಿ ಉಡಿ ಇರಬೇಕು. ಆ ಥರ ಪುಡಿ ಮಾಡ್ಕೊಳ್ಳಿ. ನೋಡಿ, ಈ ಥರ ಎಲ್ಲ ನೋಡಿಕೊಂಡು ಪುಡಿ ಮಾಡ್ಕೋಬೇಕು, ಗಂಟು ಗಂಟು ಇರಬಾರ್ದು. ಈ ಥರ ತರಿ ತರಿ ಟೆಕ್ಸ್ಚರ್ ಇರಬೇಕು. ಫುಲ್ ಹುಡಿ ಮಾಡಬಾರ್ದು, ಸ್ವಲ್ಪ ರುಬ್ಕೊಬೇಕಷ್ಟೇ. ಫುಲ್ಲು ಹುಡಿ ಮಾಡ್ಕೊಬೇಕು. ನೆಕ್ಸ್ಟು ಬೆಲ್ಲನ ತಗೊಂಡು ಹೀಗೆ ಚೂರು ಚೂರು ಮಾಡ್ಕೊಬೇಕು. ನೀವು ರುಬ್ಕೊಳ್ಳೋದಾದರೆ ರುಬ್ಕೊಳ್ಳಿ, ಚಚ್ಕೊಂಡಾದರೂ ಹಾಕ್ಕೊಳ್ಳಿ. ಅಂದರೆ ಚಿಕ್ಕ ಚಿಕ್ಕದಾಗಿ ಸಿಗಬೇಕು ಪೀಸು, ಅದಕ್ಕೆ ಈ ಥರ ಒರ್ದಿ ಹಾಕ್ತಾಯಿದ್ದಾರೆ ಚಾಕಲ್ಲಿ.
ಎಷ್ಟು ಬೇಕೋ ಅಷ್ಟು ನೀವು ತಿಂದು ನೋಡಿ. ಸ್ವೀಟ್ ಬೇಕು ಅನಿಸಿದ್ರೆ ಎಲ್ಲ ಮಿಕ್ಸ್ ಮಾಡಿಕೊಂಡು, ಸ್ವೀಟ್ ಬೇಕು ಅನಿಸಿದ್ರೆ ತಿಂದು ನೋಡಿಬಿಟ್ಟು ಬೇಕು ಅಂದರೆ ಮತ್ತೆ ಹಾಕ್ಕೊಳ್ಳಿ. ಈ ಥರ ಎಲ್ಲ ಮಿಕ್ಸ್ ಮಾಡ್ಕೊಬೇಕು. ಬೆಲ್ಲನೂ ಎಳ್ಳು ಪುಡಿ ಎರಡೂ ಸೇಮಲ್ಲೇ ಮಿಕ್ಸ್ ಮಾಡ್ಕೊಳ್ಳಿ. ಟೇಸ್ಟ್ ಅವಾಗ ಚೆನ್ನಾಗಿರುತ್ತೆ ಹಾಲ್ಗೆ ಹಾಕ್ಕೊಂಡು ತಿನ್ನುವಾಗ. ನೆಕ್ಸ್ಟ್ ಒಂದು ಚಾಪೆಗೆ ನಾವು ಕಾಟನ್ ಬಟ್ಟೆ ಹಾಕಿದ್ದೀವಿ, ಪಂಚೆ ಹಾಕಿದ್ದೀವಿ. ನೀವು ಕಾಟನ್ ಬಟ್ಟೆ ಇದ್ದರೆ ಕಾಟನ್ ಬಟ್ಟೆ ಹಾಕ್ಕೊಳ್ಳಿ.
ಜೋರಾಗಿ ಉಂಕುಚುತ್ತಿದೆ.
ಕುತ್ಕೊಳ್ಳೋ, ಕುತ್ಕೊಂಡು ಮಾಡು.
ಲೋ, ನೀನ್ ಎದಕ್ಕೆ ಎದ್ರಕಂಡೆ ಬಿಡ್ತು ಗಂಡ. ಏಯ್, ಮುಂದಕ್ಕೆ ಹಿಡಿ.
ಈಗ ನಾನು ಒತ್ತುತ್ತೀನಿ ನೋಡು, ಜೊತೆಗೆ ಆ ಥರ ಒತ್ತಬೇಕು.
ಆವಾಗೆಲ್ಲ ಶಾವಿಗೆ ಮಾಡ್ತಿದ್ದಾಗ ಮಾಡೋದ್ರಲ್ಲಿ ಖುಷಿ ಇರ್ತಿರ್ಲಿಲ್ಲ, ಶಾವಿಗೆ ಒತ್ತೋದ್ರಲ್ಲೇ ತುಂಬ ಖುಷಿ ಇರ್ತಿತ್ತು. ನೋಡಿ ಎಷ್ಟು ಚೆನ್ನಾಗಾಗಿದೆ ಶಾವಿಗೆ. ಆವಾಗೆಲ್ಲ ನಾನು ನಮ್ಮಕ್ಕ ಕಾಂಪಿಟೇಷನ್, ನಾನು ಒತ್ತಬೇಕು ನಾನು ಒತ್ತಬೇಕು ಅಂತಂದ್ಬಿಟ್ಟು ಜಗಳ ಮಾಡ್ತಾಯಿದ್ವಿ. ಆವಾಗ ಚೆನ್ನಾಗಿತ್ತು ಒತ್ತೋಕ್ಕೆ. ಮತ್ತು ಬಿಸಿ ಇದ್ದಾಗಲೇ ಒತ್ಕೊಂಡ್ಬಿಡ್ಬೇಕು, ತಣ್ಣಗಾದಾಗ ಒತ್ತೋಕ್ಕಾಗಲ್ಲ. ನೋಡಿ ಶಾವಿಗೆ ರೆಡಿಯಾಗಿದೆ. ನನಗೇನು ಇಷ್ಟ ಇಲ್ಲ, ನಾನೇನು ತಿನ್ನೋದು ಇಲ್ಲ. ನನಗೆ ಜಸ್ಟ್ ಒನ್ ಬೈಟ್ ಅಷ್ಟೇ ಟೇಸ್ಟ್ ಮಾಡ್ತೀನಿ, ತುಂಬ ಇಷ್ಟ ಅಂತೇನಿಲ್ಲ. ನಮ್ಮ ಮನೆಯವ್ರಿಗೆಲ್ಲ ಇದು ಫೇವ್ರೇಟ್, ತುಂಬ ಇಷ್ಟ, ತಿಂತಾರೆ ಚೆನ್ನಾಗಿ. ಇದಿಷ್ಟು ಈ ವ್ಲಾಗ್ ಆಗಿರುತ್ತೆ. ಒತ್ತು ಶಾವಿಗೆ ಕಾಯಿಹಾಲು ಹಾಗೂ ಕಡಲೆಕಾಳು ಬೇಳೆಕಾಯಿ ಗೊಜ್ಜು ನಿಮಗೆ ತಿಂದು ನೋಡಿ ಮಾಡಿಕೊಂಡು ಚೆನ್ನಾಗಿರುತ್ತೆ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನನ್ನ ಯೂಟ್ಯೂಬ್ ಚಾನಲ್ಗೆ. Thank you.